ಸುರೇಶ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಇದನ್ನು ಡಿಫೆಂಡ್ ಮಾಡ್ತಾರ ಯಾರನ್ನ?
ಪ್ರಿಯಾಂಕ್, ಸುರೇಶ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಸೀನಿಯರ್ ಇದ್ದೀರಾ, ಡಿಫೆಂಡ್ ಮಾಡ್ತಾ ಇದ್ದೀರಾ, ಡಿಫೈನ್ ಮಾಡ್ತಾ ನೀವು.
ನೀವು ಮಾತಾಡಿ. ಸೊ ಇವ್ರು ಕೂತ್ಕೊಳ್ಳಿಕ್ಕೆ ನೀವು ಮಾತಾಡಿ.
ನೀವು ಡಿಫೆಂಡಿಂಗ್ this.
ಸುರೇಶ್ ಅವ್ರು ಮಾತಾಡಿ, ಇವ್ರು ಕೂತ್ಕೊಳ್ಳಿ.
ಇಲ್ಲ ಅಧ್ಯಕ್ಷರೇ,
ನನಗಂತಿರೋದು I don't
ಅವರು ಮಾತಾಡ್ಲಿ, let him talk.
apologise.
ಅವ್ರು ಮಾತಾಡಿ, ಒಂದ್ ಸೆಕೆಂಡ್ ರವಿ ಅವ್ರು ಕೂತ್ಕೊಳ್ಳಿ.
ಕುತ್ಕೊಳ್ಳಲ್ಲ ಸರ್ ನಾನು. Let him
ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅದು
ಒಂದ್ Second,
apologise.
parliamentary word ಹಾಗಾದ್ರೆ?
ಒಂದ್ ಸೆಕೆಂಡ್, ಅವರು ಮಾತಾಡ್ಲಿ ಇವ್ರೆ, ನೀವ್ಯಾಕೆ ನಿಂತೀರಿ? ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಏನು ಎಷ್ಟು 7 ತಿಂಗಳು ಬಿಟ್ಟ ಏನ್ರಿ ಅರ್ಥ?
ಸುರೇಶ್, ಒಂದ್ ನೀವು ಮಾತಾ ಇವ್ರು ಆಯ್ತು, ಈಗ ತಾವು ಮಾತಾಡಿ ಒಂದ್ ಸೆಕೆಂಡ್.
7 ತಿಂಗಳು ಬಿಟ್ಟೈತೆ ಅಂದ್ರೆ ಏನರ್ಥ ಸರ್? ನಾನೇನು ಹೇಳ್ದೆ sir?
Sir, it's not correct.
ಅವರು CLP leader ಸತ್ತೋಳು ನಮ್ಮ CM ಅಂತ ಹೇಳ್ದೆ.
ಈ ಶಬ್ದದಲ್ಲಿ ಇಲ್ಲಿ ಬರೋದು ಸರಿಯಲ್ಲ. ಒಂದ್ ಸೆಕೆಂಡ್.
ಏನರ್ಥ ಏನು ಸರ್? ಇದು ನಾನು ಒಪ್ಪಲ್ಲ ಸರ್.
ಮಾನ್ಯ ಕಾನೂನು ಸಚಿವರು
I won't set.
ಅಲ್ಲ, ಆಯ್ತು, ಈಗ ಒಂದ್ ಸೆಕೆಂಡ್, ಈಗ ನೀವು ಹೇಳಿದ್ರಲ್ಲ, ಅವರು ಬೇಸರ ಆಗಿದೆ.
ಇಲ್ಲ ಸರ್, ನಾನು ಒಪ್ಪಲ್ಲ ಸರ್, ನಾನು ಒಪ್ಪಲ್ಲ.
ಗಾದೆ ಮಾತಾಡಬಾರ್ದು.
ನೀವೆಷ್ಟು ತಿಂಗಳು ಬಿಟ್ಟಿದ್ದ
ಕಾರಣ ಕರೆಕ್ಟ್
ಅಧ್ಯಕ್ಷ,
ನಾಚಿಕೆ ಮಾನ ಮರ್ಯಾದೆ ಇದೆ,
ಅವ್ರ
ಪಾರ್ಲಿಮೆಂಟ್ರಿ ಪದನ ಹಾಗಾದ್ರೆ? ನಾಚಿಕೆ ಮಾನ ಮರ್ಯಾದೆ ಅಂತೀರ, ಅದು ಪಾರ್ಲಿಮೆಂಟರಿ ಪದನ ಹಾಗಾದ್ರೆ?
ಗಾದೆ
ಅದು ಕರೆಕ್ಟ್ ಅಲ್ಲ.
ಅವ ಬೆಂಕಿ ಹಚ್ಚಿದಾರೆ ಅಂತ ಹೇಳಿದ್ರು. ಈ ಮಾನ ಅವ್ರಿಗಿಲ್ವಾ?
ಏನು ಓವರ್ ಆಯ್ತಿದ್ದು? ನಾವೇನೋ ಸೀನಿಯರ್ ಅಂತ, ನಾವು ಬಹಳ ರೆಸ್ಪೆಕ್ಟ್ ಕೊಡೋ ಸೀನಿಯರ್ ಅಂತ ಈ ತರ ದುರುಪಯೋಗ ಮಾಡ್ಕೊಂಬೇಡಿ,
ನೋ, ಅದಕ್ಕೂ ಇದಕ್ಕೂ ಡಿಫ್ರೆಂಟ್ ಇದೆ ಅಧ್ಯಕ್ಷರೇ. 7 ತಿಂಗಳು
ಅಧ್ಯಕ್ಷರೇ,
ಈ ತರ ದುರುಪಯೋಗ
ಹುಟ್ಟಿದಂದ್ರೆ
ಅವರು ಬೆಂಕಿ
ಮಾಡ್ಕೊಂಬೇಡಿ.
ಏನು ಹಿರಿಯ ಸಾಹಿತ್ಯರು ಅವರು.
ಹಚ್ಚಿ ನಿಮ್ಗೆ ಬೇಜಾರಾಗಿಲ್ಲ.
Don't misuse.
ಬೆಂಕಿ ಏನ್ ಜಾತಿ ಏನಾಯ್ತು?
ನಿಮ್ಗೆ ಬೇಜಾರಾಗಿಲ್ಲ.
ಏ, ಅವ್ರು ಮಾತಾಡಿ.
ಜಾತಿ ನಿಂದನೆ ಆಗಲ್ಲ ಅಧ್ಯಕ್ಷರೇ.
ಅಧ್ಯಕ್ಷ, ಹಲೋ, ನೀವು ಹೆಲ್ತ್ ಮಿನಿಸ್ಟರ್ ಆಗಿದ್ದವರು 7 ತಿಂಗಳಲ್ಲಿ ಯಾರು ಹುಟ್ಟೋದೇ ಇಲ್ವಾ?
ನೀನ್ ಎಷ್ಟು ತಿಂಗಳು ಹುಟ್ಟಿದ್ಯಾ?
ಆಯ್ತು, ಆಯ್ತಪ್ಪ.
ಏನದ ಅದು
ನೋಡಿ, ನೀವು ಸುಮ್ಮನೆ ಡಿಫೆಂಡ್ ಮಾಡ್ಲಿಕ್ಕೆ ಹೋಗ್ಬೇಡಿ.
ಯಾಕೆ
ಏನೆಲ್ಲ ಮಾತಲ್ಲಿ ಆಗ್ತದ?
7 ತಿಂಗಳು ಹುಟ್ಟಿದ್ರೆ ಏನು ಏನರ್ಥ?
ಪ್ರೀ ಮ್ಯಾಚೂರ್ ಬೇಬಿ ಆಗ್ತದೆ, ಆಗಲ್ಲ ಅಂತ ಏನಿಲ್ಲ.
ಸ್ವಲ್ಪ ಮನ ಮರ್ಯಾದೆ ಆಯ್ತಾ?
ಸರ್, ಪ್ರೀ ಮ್ಯಾಚೂರ್ ಬೇಬಿ
ಅಲ್ಲ,
ಸರ್, ನಿಮ್ಮಿಂದ
ಆಗುತ್ತಲ್ಲ.
7 ತಿಂಗಳು ಹುಟ್ಟಿದವರಿಗೆಲ್ಲ ಅವಕಾಶಗಳಿಲ್ವಾ ಸಮಾಜದಲ್ಲಿ?
ನಾವು ರೆಸ್ಪೆಕ್ಟ್ ಮಾಡಿಲ್ಲ, ನಿಮ್ಮಿಂದ
ಆಯ್ತಪ್ಪ, ಕೂತ್ಕೊಳ್ಳಿ ಈಗ.
ನಿಮ್ಮಿಂದ ನಾವು ರೆಸ್ಪೆಕ್ಟ್ ಮಾಡಿಲ್ಲ ಈ
ಮುಗಿಸ್ರಿ, ನೀವು ಮುಗಿಸ್ರಿ ಮತ್ತೆ
ಆಯ್ತು, ನೀವು ಸಭಾಧ್ಯಕ್ಷರೇ,
ನೀವು ಈ ತರ ಮಾತಾಡ್ಬಾರ್ದು
ಒಂದ್ ಸೆಕೆಂಡ್,
ಅವ್ರ ನಾನು 7 ತಿಂಗಳು 9 ತಿಂಗಳು ವಾಪಸ್ ತಗೊಂಡು
ಅವ್ರ ಆಯ್ತು, ಒಂದ್ ಸೆಕೆಂಡ್.
ಸರ್. ಕ್ಷಮೆ ಕೇಳೋ ತನಕ ಕೂತ್ಕೊಳ್ಳಲ್ಲ ಸರ್ ನಾನು.
ಅಧ್ಯಕ್ಷರೇ, ಈ ಮಾತಿನಾಟ
You should ask apologise
ಏನ್ರಿ Priya,
ಇಲ್ಲ, ಒಂದ್ ನಿಮಿಷ
sir. ಒಪ್ಪಲ್ಲ ಸರ್, ಒಪ್ಪಲ್ಲ ಸರ್.
ನಿಮ್ಗೂ ಕೂಡ ಕ್ಷಮೆ
ಸುರೇಶ್ ಒಂದ್ ನಿಮಿಷ.
ನಿಮ್ಮ ಸೀನಿಯಾರಿಟಿ ಕರೆಕ್ಟ್ ಅಲ್ಲ ಸರ್.
ಕೇಳಬೇಕು ಅವರು. ಕ್ಷಮೆ ನಾವೇ
ನಿಮ್ಮ ಸೀನಿಯಾರಿಟಿ ಕರೆಕ್ಟ್ ಅಲ್ಲ.
ನಿಮ್ಗೂ ಅರ್ಥ ಆಗದೆ ಇದ್ರೆ ಗಾದೆ ಮಾತು,
ಸುರೇಶ್ ಕುಮಾರ್ ಮಾತಿನಾಟ ಬೇಡ, ಜಸ್ಟ್ ಅಪಾಲಜೈಸ್ ಅಲ್ಲ.
Mind your language, mind your language,
ನಿಮ್ಗೂ ಗಾದೆ ಮಾತು ಅರ್ಥ ಆಗದೆ ಇದ್ರೆ, ನಿಮ್ಗೂ ಗಾದೆ ಮಾತು
ಅಧ್ಯಕ್ಷರೇ, ಈ ಮಾತಿನಾಟ ಯಾಕೆ
mind your language.
ಅರ್ಥ ಆಗದೆ ಇದ್ರೆ
ಎಲ್ಲ ಕೂತ್ಕೊಳ್ಳಪ್ಪ, ಅಲ್ಲಿ ಕೂತ್ಕೊಳ್ಳಿ.
ಯಾಕೆ ಮಾತಿನಾಟ ಯಾಕೆ ಬೇಕು?
ಅವ್ರ ಮನೆ ಯಾಕೆ ಎದ್ದು ನಿಂತಿದ್ದೀರಿ?
ಇದು ಸಭೆ ಯಾಕೆ
ನಿಮ್ಗೆ ನಿಮ್ ತಂದೆ ತಾಯಿ
ಅವ್ರು ಇದ್ದಾರೆ,
ಮುಗ್ಲಿ, ಮುಗೀತಲ್ವಾ?
ಎಷ್ಟು ಗೌರವ ನಮಗೂ ಅಷ್ಟೇನೆ.
ಮಾತಾಡ್ತಾರೆ. ಅವ್ರು ಏನ್ ಮಾತಾಡ್ತಾರೆ?
Mind your language,
ನೀವು
ಹೌದು, ಅವಸರ ಮಾಡಬೇಡಿ ಅಂತ.
mind your language.
ಈಗ ವ್ಯಕ್ತಿಗತವಾಗಿ ಟೀಕೆ
ನೋಡಿ ನೋಡಿ ಅಭ್ಯಾಸ
ಆಯ್ತು, ಮಾತಾಡಿ.
ಮಾಡಿದ್ದಾರೆ, ಅದು ಬಿಡಿ. ಅದು ಅಪೋಲಜಿ ಕೇಳಿದ್ರೆ ಆಯ್ತಲ್ಲ.
ಏನ್ 7 ತಿಂಗಳು ಅಂತ ಏನರ್ಥ? What is the definition?
okay,
ಅಶೋಕಣ್ಣ, last time ತಾವೇ apology ಕೇಳಿದ್ರಿ.
What is the definition?
ಮನೋವಾದಿಗಳು,
ಇಲ್ಲ, ಈಗ ಲಾಸ್ಟ್ ಟೈಮ್ ಅಶ್ವಥ್ ನಾರಾಯಣ ಅವರು ಫೈಲ್ಸ್ ಬಂದಿದೆ ಅಂದಾಗ ತಾವೇ ಅಪೋಲಜೈಸ್ ಮಾಡಿದ್ರಿ, ಅವ್ರು
ಮನೋವಾದಿಗಳು,
ಗಾದೆ ಮಾತು ಹೇಳಿದಷ್ಟೇ ಅಲ್ವಾ, ಅದನ್ನು ಅಷ್ಟು
ಅಪೋಲಜೈಸ್ ಮಾಡಿದ್ರು.
Piles ಬಂತು ಅನ್ನೋದು,
ಗಂಭೀರ ಮಾಡ್ತೀರಾ?
ಏನ್ ಸದನದಲ್ಲಿ ವೈಯಕ್ತಿಕ ಟೀಕೆ ಇದೆ ಇದು ಹೊರತುಪಡಿಸಿ
7 ತಿಂಗಳು ಹುಟ್ಟಿದ್ರೆ ಅನ್ನೋದು ಏನ್ ವೈಯಕ್ತಿಕವಾಗಿ ಮಾತಾಡ್ಬೋದಾ?
ಖರ್ಗೆ, ಪ್ರಿಯಾಂಕಾ,
ಬೀಗ ಸೀನಿಯರ್ ಸರ್ ನೀವು ಸೀನಿಯರ್ ಆಗಿ ಅಶೋಕಣ್ಣ ಸೀನಿಯರ್ ಆಗಿ ಮಾತಾಡ್ಬಾರ್ದು.
ಇದು ಸುರೇಶ್ ಕುಮಾರ್ ಮನಸ್ಥಿತಿಗಿಂತ ಜಾತಿ ಮನಸ್ಥಿತಿ,
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಕೂತ್ಕೊ, ಒಂದ್ ನಿಮಿಷ ಕೂತ್ಕೋ.
ಜಾತಿ ಮನಸ್ಥಿತಿ ತೋರ್ಸ್ಬಾರ್ದು ಇಲ್ಲಿ.
ಇಲ್ಲ, ಯಾವುದೇ ಕಾರಣಕ್ಕೂ ಅವ್ರು ಮಾತಾಡಬಾರ್ದು.
ನಿಮ್ಮ ಜಾತಿಯ ಮನಸ್ಥಿತಿ ತೋರಿಸ್ಬೇಡಿ.
ಈ ಮಾತನ್ನು ವಾಪಸ್ ತಗೋಬೇಕು. ಈಗ ಅವರು ಸುರೇಶ್ ಕುಮಾರ್ ಅವರು ಮಾತಾಡ್ಬೇಕಾದ್ರೆ, ಸುರೇಶ್ ಕುಮಾರ್ ಅವರು
ದಯವಿಟ್ಟು ವಿರೋಧ ಪಕ್ಷ ನಾಯಕರು ಕೂಡ ತಾವು ಮಾತಾಡಬಾರ್ದು. ಅವ್ರ ಸಭೆ ಕೇಳೋವರೆಗೂ ನೀವು ಮಾತಾಡ್ಕೊಡ್ದು.
ಒಪ್ಪಂದ ಹೊಡಿಯೋ.
ಆಯ್ತು, ಒಂದ್ಸೆ ಮುಖ್ಯಮಂತ್ರಿ ಮಾತಾಡ್ತಾರೆ.
ದಬ್ಬಾಳಿಕೆ ನಡೆಯಲ್ಲ ಸುರೇಶ್ ಕುಮಾರ್ ಅವರೇ.
One second, one second.
ಏನು?
Basa Turyal, Ganesh, Anand. ಇಲ್ಲಿ ಮುಖ್ಯಮಂತ್ರಿ ಎದ್ದು ನಿಂತಿದ್ದಾರೆ.
ಸುರೇಶ್ ಕುಮಾರ್ ಅವರು,
ನಿಮ್ಗೆ ಏನಾಗಿದೆ ಎಲ್ಲರಿಗೆ? ನಿಮ್ಗೆ ಕೂತ್ಕೊಳ್ಳಿ.
ಅವರ ಮನಸ್ಥಿತಿ ತೋರಿಸ್ತಾ ಇದೆ ಆ ಮಾತುಗಳು.
ಆಯ್ತು
ಮಾನ್ಯ ಸುರೇಶ್ ಕುಮಾರ್ ಅವರು ಹಿರಿಯ ಸದಸ್ಯರು. ಅವರು ಮಾತನಾಡೋಕ್ಕೆ ನಮ್ದೇನು ತಕರಾರಿಲ್ಲ. ಮಾತನಾಡಲಿ, ಸಂವಿಧಾನ ಓದಿ ಹೇಳಲಿ, ಅದ್ರ ಬಗ್ಗೆ ತಕರಾರಿಲ್ಲ. ಬಟ್ ಅದು ಬೈರತಿ ಸುರೇಶ್ ಅವರಿಗೆ ಹೇಳಿದಂಥ ಮಾತುಗಳಿದೆಯಲ್ಲ, ನೀವು 9 ತಿಂಗಳಿಗೆ ಹುಟ್ಟಿದ್ದೀರಿ, 7 ತಿಂಗಳಿಗೆ ಹುಟ್ಟಿದ್ದೀರಿ, ಅದು
ಆಯ್ತು.
ಎಲ್ಲ 7 ತಿಂಗಳಿಗೆ ಹುಟ್ಟಿರೋದು ಅನ್ನೋದು ಇದೆಯಲ್ಲ.
ಅರಗ ಜ್ಞಾನೇಂದ್ರ ಅವರೇ, ಎಂತ ಕೆಲಸ ಸುಮ್ಮನೆ. ಆಯ್ತು,
ಏ ಕೂತ್ಕೊಳ್ಳಿ,
ಟೀಕೆ.
ಸುಮ್ಮನೆ ಅವೆಲ್ಲ ಹೇಳ್ತಕ್ಕಂಥದ್ದು ಸರಿ ಇಲ್ಲ. ಅದು ಕಡತಿನ ತೆಗೆದಾಕಿ, ಅದನ್ನು ಕಡತಿನ ತೆಗೆದಾಕಿ ಅವರು ಈಗ ಹೇಳಿದ್ದಾರೆ, ವಾಪಸ್ ತಗೋತೀನಿ ಅಂತ ಹೇಳಿದ್ದಾರೆ, ಸಾಕು, ಅಷ್ಟಕ್ಕೆ ನಿಲ್ಸೋಣ, ಮುಂದೆ ಹೋಗಿ.
ಓಕೆ ಓಕೆ, ಅದನ್ನು ಕರ್ಕೊಂಡು ತೆಗ್ತಾ ಸರ್.
ಮೊನ್ನೆ ಸಭಾಧ್ಯಕ್ಷರೇ, ಕಾನೂನು ಸಚಿವರು ಆರ್ಟಿಕಲ್ 1